Hello everyone, welcome back to my channel. ಇವತ್ತು ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಅರ್ಣನಿಗೆ ಫುಲ್ ಜ್ವರ ಆಯಿತಾ. ನಾನಂತೂ ಸಿಕ್ಕಾಪಟ್ಟೆ ಗಾಬರಿ ಆಗಿಬಿಟ್ಟಿದ್ದೆ ಅಲ್ವಾ. ತುಂಬ ಜ್ವರ ಇತ್ತು. ಬಟ್ ನಾನೇನು ಮಾಡಿದೆ ಅಂದರೆ, ಒದ್ದೆ ಬಟ್ಟೆ ಮಾಡಿ ಅವಳಿಗೆ ತಲೆ ಮೇಲೆ ಹೊಟ್ಟೆ ಮೇಲೆ ಎಲ್ಲ ಸ್ವಲ್ಪ ಹಾಕಿ ಹಾಕಿ 4 ಗಂಟೆಗೆ ಎದ್ದಿದ್ದೆ ಬೆಳಗ್ಗೆ, ಹಾಕಿ ಸ್ವಲ್ಪ ಹಾಗೆ ಜ್ವರ ಕಡಿಮೆ ಆಯಿತು. ಅದಾದಮೇಲೆ ಇಲ್ಲಿ ಕಾಮತ್ ಹೌಸ್ ಡಾಕ್ಟರ್ ಅಂತ ಇದ್ದಾರೆ, ಅವರು ಪಿಡಿಯಾಟ್ರಿಷಿಯನ್, ಅವ್ರ ಹತ್ರ ಕರ್ಕೊಂಡು ಹೋದ್ವಿ. ಸಿರಪ್ ಮತ್ತು ಟ್ಯಾಬ್ಲೆಟ್ಸ್ ಕೊಟ್ಟರು. ಓಕೆ, ಸ್ವಲ್ಪ ಆರಾಮ ಆಗಿದೆ, ಒಂಚೂರು ಆರಾಮಾಗಂಗಿಲ್ಲ ನೋಡಿ ಅವಳು ಹೇಗೆ ಆಟ ಆಡ್ತಿದ್ದಾಳೆ. ಆ್ಯಕ್ಚುಲಿ ನಾವಿವಾಗ KB ಹತ್ರ ಬಂದಿದ್ದೀವಿ. ಅಲ್ಲಿ ತೋರಿಸ್ತಿದ್ದೆ, ಬಟ್ ಅಲ್ಲಿ ರೋಡ್ ಅಷ್ಟು ಚೆನ್ನಾಗಿಲ್ಲ. ಹಾಗಾಗಿ ಅರ್ಣ ಅವ್ರ ಪಪ್ಪ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಕ್ಕಂತ ಹೋಗಿದ್ದಾರೆ. ನಾನು ಅಂದೆ ಆಯ್ತಾ, ಅರ್ಣನಿಗೂ ಕರ್ಕೊಂಡು ಹೋಗಿ, ನನಗೆ ಇಲ್ಲೊಬ್ಳಕ್ಕೆ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ ಅಂತ. ಅವರು ಮರೈತಿ ಕಾರಲ್ಲಾದ್ರೂ ಸುಮ್ಮನೆ ಕುತ್ಕೊಂಡಿರ್ತಾಳೆ, ಏನೋ ಒಂದು ಆಟ ಆಡ್ಕೊಂಡು, ಅಲ್ಲಿ ಹೋಗಿ ಕಿತಾಪತಿ ಮಾಡ್ತಾಳೆ, ಬೇಡ ಇಲ್ಲ ನೋಡ್ಕೊ ಅಂತ ಅಂದರು. ಸೊ ನಾನು ಬರ್ತಿರ್ಲಿಲ್ಲ, ಮನೇಲಿ ಇವಳು ಕಾಟ ತಡ್ಕೊಳಕ್ಕಾಗಿಲ್ಲ, ಕಿರಿಕಿರಿ ಮಾಡ್ತಿದ್ಲು. ಸೊ ಹಾಗಾಗಿ ಮನೇಲಿ ಹಾಕಿರೋ ಬಟ್ಟೆಲ್ಲೇ ಬಂದಿದ್ದೀನಿ. ಅವರು ಬಿಲ್ ಕಟ್ಟಕ್ಕಂತ ಹೋಗಿದ್ದಾರೆ. ಸೊ ಅದೇ ಹಾಗೆ ಡೀಸೆಲ್ ಹಾಕ್ಸೋದಿತ್ತು ಕಾರ್ಗೆ. ನನಗೆ ಕಬ್ಬಿನ ಹಾಲು ಕುಡಿಯೋಣ ಅಂತ ಆಗಿದೆ ಆಯಿತಾ, ಗೊತ್ತಿಲ್ಲ ಕೊಡಿಸ್ತಾರೋ ಇಲ್ಲ ಅಂತ, ನೋಡೋಣ, ಕೇಳ್ತೀನಿ ಒಮ್ಮೆ. ಇವಳು ನೋಡಿ,
ಅವರು ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡೋಕ್ಕೆ ಹೋದರು. ಇವಳು ಕಾರ್ ಒಳಗೆ ಕುತ್ಕೊಂಡು ಹೋಗೋ ಬರೋರ್ನೆಲ್ಲ ಕರ್ಕೊಂಡು ಮಾತಾಡಿಸ್ಕೊಂಡು ಆಟ ಆಡ್ತಿದ್ಲು ಆಯಿತಾ. ಹಾಗೆ ಅವರಪ್ಪ ಬರ್ತಿದ್ದಿದ್ದು ನೋಡಿ ಇಲ್ಲಿಂದನೇ ಕರಿತಿದ್ದಾಳೆ ಅವಳು, ಪಪ್ಪ ಬಾ ಅಂತ. ಸರಿಯಾಗಿ ಪಪ್ಪ ಅಂತ ಹೇಳಕ್ಕೆ ಬರಲ್ಲ, ಅದು ನಾಟಕಗಳೇನು ಕಡಿಮೆ ಇಲ್ಲ ಆಯಿತಾ.
ನೋಡಿ ಅವರಪ್ಪ ಬರ್ತಾ ಇದ್ದಾರಂತ ಹೇಗೆ ಕರಿತಾ ಇದ್ದಾಳೆ. ಪಪ್ಪ ಮಣಿ
ಅವರಪ್ಪನೂ ಅಷ್ಟೇ ಪದೇ ಪದೇ ಹೊರಗಡೆ ಕರ್ಕೊಂಡು ಹೋಗ್ತಾನೇ ಇರ್ತಾರೆ ಅವಳನ್ನು. ಹಾಗೆಯೇ ಗಾಡಿಯಲ್ಲಿ ಫ್ಯೂಯಲ್ ಖಾಲಿಯಾಗಿತ್ತು. ಸೊ ಫ್ಯೂಯಲ್ ಹಾಕ್ಸ್ಕೊಂಬರೋಣ ಅಂದ್ಬಿಟ್ಟು ಇಲ್ಲಿ ಪೆಟ್ರೋಲ್ ಪಂಪ್ಗೆ ಬಂದಿದ್ವಿ. ತುಂಬ ಜನ ಇದ್ದರು, ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಯಿತು ನಾವೂ ಇಲ್ಲಿ. ಹಾಗೆಯೇ ಇಲ್ಲಿ ಬರಬೇಕಾದ್ರೆ ಕಬ್ಬಿನ ಹಾಲು ಕುಡಿಯೋಣ ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದೆ ನಾನು. ಫೈನಲಿ
ಅರ್ಣ ಅವ್ರ ಪಪ್ಪ ಕಬ್ಬಿನ ಹಾಲು ತರಕಂತ ಹೋದ್ರು. ನಾನು ಅಂದರೆ ಗ್ಲಾಸಲ್ಲಿ ಕುಡಿದ್ರೇನೆ ಅದೊಂಥರ ಮಜಾ ಅಲ್ವಾ. ಸೊ ಹಾಗಾಗಿ ಗ್ಲಾಸಲ್ಲಿ ತೊಗೊಂಬನ್ನಿ ಅಂತ ಅಂದೆ. ಬಟ್ ಅವರ ಗ್ಲಾಸ್ ಎಲ್ಲ ಕ್ಲೀನ್ ಇರತ್ತೋ ಇಲ್ಲ ಮರತಿ ಗೊತ್ತಿಲ್ಲ. ಹಾಗಾಗಿ ನೋಡಿ ಬಂದರು ಬಾಟ್ಲಲ್ಲಿ, ಏನಂತದ್ದು ಬಿಸ್ಲರಿ ಬಾಟ್ಲಲ್ಲಿ ತೊಗೊಂಬರ್ತೀನಿ ಅಂತ ಅಂದರು. ಅದು ಗ್ಲಾಸ್ ಕ್ಲೀನ್ ಇರಲ್ಲ ಅಂತ ಬಿಸ್ಲರಿ ಬಾಟ್ಲಲ್ಲಿ ತೊಗೊಂಬಂದಿದ್ದಾರೆ. ಬಿಸ್ಲರಿ ಬಾಟ್ಲಲ್ಲಿ ತೊಗೊಂಬಂದ್ರೆ ಅಂತೂ ಕುಡಿತಾ ಹೋಗ್ಬೋದಲ್ಲ ಆರಾಮಾಗಿ. ಸೊ ಹಾಗಾಗಿ ನನಗೆ ಒಂದೆರಡು ಮೂರು ದಿನದಿಂದ ಅನ್ಕೊಂತಿದ್ದೆ ಆಯಿತಾ, ಕಬ್ಬಿನ ಹಾಲು ಕುಡಿಬೇಕು ಕುಡಿಬೇಕು ಅಂತ. ಬಟ್ ನನಗೆ ಟೈಮ್ ಸಿಗ್ತಿರ್ಲಿಲ್ಲ. ಈವ್ನಿಂಗ್ ಮೇಲೆ ಇಲ್ಲಿ ಅಷ್ಟು ಜನ ಸೇಲ್ ಮಾಡೋದಿಲ್ಲ. ಸೊ ಹಾಗಾಗಿ ಬಂದರೆ ಬೆಳಗ್ಗೆನೇ ಬರಬೇಕು. ಬೆಳಗ್ಗೆ ಬರೋಕ್ಕೆ ಬಾಕಿ ದಿನ ಎಲ್ಲ ನನಗೆ ಆಗಿರಲಿಲ್ಲ, ಕೆಲಸ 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 ಇತ್ತು. ಸೊ ಹಾಗಾಗಿ ಇವಾಗ ಬಂದು ಫೈನಲಿ ಕಬ್ಬಿನ ಹಾಲು, <laughs> ಫೈನಲಿ ಕಬ್ಬಿನ ಹಾಲು ಕುಡಿತಾ ಇದ್ದೀನಿ. ಶುಂಠಿ ಹಾಕಿದಾರೆ ಅನ್ಸುತ್ತೆ. ಎಂತಕ್ ಶುಂಠಿ ಹಾಕಿಸ್ಕೊಂಬಂದ್ರಿ?
ಹಿಂಗೆ ಇಲ್ಲಿ ಹಾಕ್ತಾರೆ, ನಮ್ಮ ಸೈಡ್ ಇಲ್ಲಿ ದಾಂಡೇಲಿ ಎಲ್ಲ ಹಾಕ್ತಾರೆ.
ಇವರಾ? ಬಿಡಿ. ಈ ಮಕ್ಳನ್ನ ಕರ್ಕೊಂಡು ಮಾತ್ರ ದೇವ್ರೇ ಎಲ್ಲಿಗೂ ಹೋಗ್ಬಾರ್ದು, ಎಲ್ಲಿಗೂ ಬರಬಾರ್ದು ಆಯ್ತಾ. ಇವಾಗ ನೋಡಿ, ನಾವು ತಿನ್ನೋ ಐಟಮು, ನಾವು ಕುಡಿಯೋ ಐಟಮ್ ಎಲ್ಲಾನೂ ಬೇಕು. ಅದೇ ಅವ್ರಿಗಂತ ಸಪ್ರೇಟ್ ಆಗಿ ಎಷ್ಟು ಹೈಜಿನಿಕ್ ಆಗಿ ಏನೇ ಫುಡ್ ಮಾಡಿಟ್ರು ಅದೆಲ್ಲ ಯಾವುದು ಬೇಡ ಅವರಿಗೆ ಆಯ್ತಾ. ಇಲ್ಲಿ ನೋಡಿ, ಇಲ್ಲಿ ಕಬ್ಬಿನ ಹಾಲಿಗೋಸ್ಕರ ಜಗಳ ಮಾಡ್ತಾ ಇದ್ದಾಳೆ ಅವ್ರ ಅಪ್ಪನ ಜೊತೆ.
ಹಾ ಹಾ ಹಾ, ಹಂಗೆ ಹಂಗೆ ಹಂಗೆ.
ಆ ದೇವ್ರೇ.
ಹಂಗೆ ಹಂಗೆ ದಿ ಮಾರಾಯ ಮುಣಗೆ.
ನೋಡಿ, ಅದಲ್ದೆ ಮುಚ್ಚಳ ಬೇರೆ ತಕ್ಕೊಡ್ಬೇಕಂತ ನಾವು. ಏನ್ ಬೇರೆ ಕೆಲ್ಸಿಲ್ಲ.
ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡಿ, ಫ್ಯೂಯಲ್ ಹಾಕ್ಸ್ಕೊಂಡು, ಹಾಗೆಯೇ ಕಬ್ಬಿನ ಹಾಲು ಕುಡ್ಕೊಂಡು ಫೈನಲಿ ಮನೆಗೆ ಬಂದ್ವಿ. ಮಾವ ಒಬ್ಬರೇ ಇದ್ದರು ಮನೇಲಿ. ಹಾಗೆಯೇ ನಾನು ಮತ್ತೆ ಅವ್ರಿಗೆ, ಅರ್ಣ ಅವ್ರ ಪಪ್ಪಂಗೆ ಐಸ್ ಕ್ರೀಮ್ ತೊಗೊಂಬ ಅಂತ ಕಳಿಸಿದ್ದೆ. Because ತುಂಬಾ ದಿನ ಆಗಿತ್ತು ಐಸ್ ಕ್ರೀಮ್ ತಿಂದೇನೆ. ನಾನಂತೂ ಜಗಳ ಮಾಡಿ ತರಿಸ್ಕೊಂಡಿದ್ದೆ. ಹಾಗೆ ಮನೇಲೆಲ್ಲರೂ ಕುತ್ಕೊಂಡು ಐಸ್ ಕ್ರೀಮ್ ತಿಂತಾಯಿದ್ವಿ. ಅರ್ಣನೂ ನೋಡಿ ತಿಂತಾ ಇದ್ದಾಳೆ ಐಸ್ ಕ್ರೀಮ್ನ ತೊಗೊಂಡು.
ಫೈನಲಿ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದ್ದೀನಿ. ತುಂಬ ಖುಷಿ ಆಗುತ್ತೆ ಆಯಿತಾ. ನಾವು ಮಾಡೋ ವೀಡಿಯೋಸ್ಗೆ ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರಲ್ವ, ಸೊ I very happy. ಹಾಗಾಗಿ ಐಸ್ ಕ್ರೀಮ್ <laughs> ಹಾಗೆಲ್ಲ ಮನೇಲಿ ತಂದಿದ್ದಿತ್ತು, ಸೊ ಎಲ್ರಿಗೂ ಕೊಟ್ಟು ನಾವು ತಿಂತಾ ಇದ್ದೀವಿ. ಇಲ್ಲಿ ನೋಡಿ, ಬಲೂನ್ ತೊಗೊಂಬಂದಿದ್ದಾಳೆ. ಟಾಟಾ ಕರಿ, ಟಾಟಾ ಕರಿ. ಅವಳಿಗೂ ಐಸ್ ಕ್ರೀಮ್ ತೋರಿಸಿದ್ರೆ ಇವಾಗ ಮತ್ತೆ ಕೇಳ್ತಾಳೆ ಆಯ್ತಾ. ಮೊದಲೇ ಥಂಡಿ ಜ್ವರ ಇದೆ ಅವಳಿಗೆ, ಬೇಡಪ್ಪ. ಆ್ಯಕ್ಚುಲಿ ನಮ್ಮ ಮೇಲ್ಗಡೆ ಮನೆಗೆ ಬಾಡಿಗೆಗಿದ್ದಾರಲ್ವ, ಅವ್ರದ್ದು ಮಗಳದ್ದು ಬರ್ಡೇ ಇದೆ, ಧನ್ವಿತಾ ಅಂತ. ಅರ್ಣ ಸಣ್ಣೋಳಲ್ವಾ, ಸೊ ಅವರು ಇನ್ವೈಟ್ ಮಾಡಿದರು. ಹಾಗೆ ನಾನು, ಅರ್ಣ ಮತ್ತು ಮೇಘ ಮತ್ತು ಸ್ನೇಹ, ನಾಲ್ಕು ಜನ ಸೇರಿ ಹೊರಟಿದ್ದೀವಿ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅನಿಸುತ್ತೆ, ಸ್ವಲ್ಪ ಲೇಟ್ ಆಯಿತು, ಆದರೂ ಹೊರಟಿದ್ವಿ. ನೋಡೋಣ ಅರ್ಣ ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಬರ್ಡೇಲಿ ಹೇಗೆ ಎಂಜಾಯ್ ಮಾಡ್ತಾಳೆ ಅಂತ. ಇವಳು ಯಾವಾಗಲೂ ಹಿಂಗೆ ಆಯಿತಾ. ಬನ್ನಿ ನೋಡೋಣ.
ಇಲ್ಲಿ ನೋಡಿ, ಅರ್ಣ ಹೋಗ್ತಿದ್ದಂಗೆ ಅವ್ರ ಫ್ರೆಂಡ್ಸ್ ಜೊತೆ ಸೇರ್ಕೊಂಡ್ಬಿಟ್ಲು, ಫುಲ್ ಆಟ ಆಡ್ತಾ ಇದ್ಲು ಆಯಿತಾ. ತುಂಬ ಜನನೇ ಮಕ್ಕಳು ಬಂದಿದ್ರು ಇಲ್ಲಿ.
Happy birthday to you.
Cake cutting ಆಯಿತು. ಹಾಗೆಯೇ ಮಕ್ಕಳೆಲ್ಲ ಸೇರಿಕೊಂಡು ಅರ್ಣನ್ಗೆ ಫುಲ್ ಆಟ ಆಡಿಸ್ತಿದ್ರು ಆಯಿತಾ. ಪಾರ್ಟಿ ಪೇಪರ್ನೆಲ್ಲ ತೊಗೊಂಡು ಅವಳ ತಲೆ ಮೇಲೆಲ್ಲ ಹಾಕ್ತಾಯಿದ್ರು. ಹಾಗೆಯೇ ಇಲ್ಲಿ ಬರ್ಡೇಗೆ ಬಂದವ್ರಿಗೆಲ್ಲಾನು ಫುಡ್ ಸರ್ವ್ ಮಾಡ್ತಾಯಿದ್ರು. ನನಗೆ ಇದೆಲ್ಲ ನೋಡಿಬಿಟ್ಟು ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಜ್ಞಾಪಕ ಬರ್ತೈತೆ ಆಯಿತಾ. ನಾವು ಅಷ್ಟೇ ಅಲ್ವಾ, ತುಂಬಾ ಇಂಟ್ರೆಸ್ಟಿಂದ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ವಿ. ಹಾಗೆಯೇ ಇವರು ಸುಷ್ಮಾ ಅಂತ, ಅವ್ರು ಧನ್ವಿತಾನ ಮಮ್ಮಿಯವರು. ಸೊ ಇವ್ರು ನನ್ನ ಜೊತೆ ಸ್ವಲ್ಪ ಕ್ಲೋಸ್ ಆಗಿದ್ದಾರೆ ಆಯಿತಾ. ಇದೆಲ್ಲ ಮಾತಾಡಿಸ್ಕೊಂಡು ಮನೆಗೆ ಬಂದ್ವಿ.
ಅವರು ಜೋಳದ ರೊಟ್ಟಿ ತಿಂತಾ ಇದ್ದಾರೆ. ನನಗೆ ಇವತ್ತು ತುಂಬ ಹೊಟ್ಟೆ ತುಂಬಿದೆ ಆಯಿತಾ. ಬರ್ಡೇಲೆಲ್ಲ ತಿನ್ಕೊಂಡು ಚೆನ್ನಾಗಿ ಬಂದಿದ್ದೀನಿ. ಹಾಗಂತ ಅಲ್ಲ, ಯಾಕೋ ಇವತ್ತು ಊಟ ಬೇಡ ಅಂತ ಅನಿಸ್ತಾ ಇದೆ. ಅರ್ಣನೂ ಅಷ್ಟೇ, ಜ್ವರ ಬಂದಿದೆಯಲ್ವಾ, ಸೊ ಸ್ವಲ್ಪ ಸಿರಪ್ ಕುಡಿಸಿದ್ದೀನಿ. ಹಾಗೆ ಅವಳು ಸಹ ಮಲ್ಕೊಂಡ್ಳು. ಇವಾಗ ಇವರು ಅಷ್ಟೇ ಡ್ಯೂಟಿಗೆ ಹೊರಡ್ತಾರೆ, ನೈಟ್ ಶಿಫ್ಟ್ ಇದೆ ಅಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಬ್ಬರು ಸಬ್ಸ್ಕ್ರೈಬರ್ಸ್ ಆದರೆ ನನಗೆ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ, ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ನೋಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you so much. Have a good day. Bye ಕರಿ, ಬಾಯ್.